ನಮಸ್ತೆ ಗೆಳೆಯರೇ, ಪ್ರಿ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 29/04/2025 ಮಂಗಳವಾರ ದಿನ ಏನೇನ್ ಆಗ್ತಾ ಇದೆ global sentiment. Okay, so US markets flat close yesterday, European markets flat close yesterday, Asian markets ಎಲ್ಲವೂ ಫ್ಲಾಟ್ ಆಗಿದೆ. ಅಂಡ್ ನಾವು ಕೂಡ ಗಿಫ್ಟ್ ನಿಫ್ಟಿನಲ್ಲಿ ನೋಡ್ತಾ ಇರೋದು 22 point plus opening. So all at all flat. Okay, ADR ಗಳು ಏನ್ ಹೇಳ್ತಾ ಇದೆ? Infosys 0.40, Wipro 0.35 plus, so flat in the IT. ICICI Bank 0.99 ಆದ್ರೂ ಕೂಡ HDFC Bank 0.44 negative, flat here. Reddy's 1.12%. So ADR ಗಳು ಕೂಡ ಟೋಟಲಿ ಫ್ಲಾಟ್ ಅಂತ ಡಿಸ್ಕಷನ್ ಮಾಡ್ತೀವಿ. Okay, what about FII DI activity? FII DI activity ನೋಡ್ಕೊಂಡ್ರು 2474 ಕೋಟಿ ಮತ್ತೆ ಬೈ ಮಾಡಿದ್ದಾರೆ. ಅಂಡ್ DI ದವರು 2800 ಕೋಟಿ ಬೈ ಮಾಡಿದ್ದಾರೆ. ಟೋಟಲಿ ನೆಟ್ ಇನ್ಫ್ಲೋ ಪಾಸಿಟಿವ್ನೇ ಇದೆ. ಸೊ ಫ್ಲಾಟ್ ಓಪನ್ ಆದ್ರೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡೋಣ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ತಾನ ಅಂತ ಹೇಳಿ. ಎನಿವೆ, ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಂಡ್ರೆ ಏನಾದ್ರೂ ಇಂಪಾರ್ಟೆಂಟ್ ಡೇಟಾ ಬರುತ್ತಾ? ಇವತ್ತೇನಾದ್ರೂ ಬರ್ತಾ ಇದೆ ಸರ್? ಇವತ್ತಂತದೇನು ಡೇಟಾ ಇಲ್ಲ. ಅದು ಕೂಡ EC consumer confidence data ಬರುತ್ತೆ, ಅದು US ಇದೆ. ಜಾರ್ಜ್ ಜಾಬ್ ಡೇಟಾ US ಇದೆ, no problem, no influence here. So ನಿನ್ನೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಬಂದಿತ್ತು, ಅದು ಕೂಡ okay. Look at here, previously 2.7% ಬಂದಿತ್ತು. ಓಕೆ, ಆಕ್ಚುಲಿ 3% ಬಂದಿದೆ. ಫಾರ್ಕಾಸ್ಟ್ಗಿಂತ ಕಮ್ಮಿ ಆದ್ರೂ ಕೂಡ ವೆರಾಸ್ ಮೊದ್ಲಿಂಗಿಂತ ಜಾಸ್ತಿ ಬಂದಿದೆ, ಅದು ಒಂದು ಉತ್ತಮವಾದ ಕೆಲಸ. ಓಕೆ, ಈ ವಾರದಲ್ಲಿ ನೋಡ್ಕೊಂಡ್ರೆ ಅಂತ ಡೇಟಾಗಳನ್ನ ನೋಡ್ಕೊತಾ ಹೋದ್ರೆ GDP data ಜರ್ಮನ್ದು ಬರ್ತಾ ಇದೆ. ಸೊ ಅದು ಬುಧವಾರ ಇರೋದ್ರಿಂದ I think ಯಾವುದೇ ರೀತಿ ಹೆವಿ ಡೇಟಾ ಇಲ್ಲ. ಬಟ್ ಪಾಯಿಂಟ್ ನಂಬರ್ 1 ಇದೆ, 7 ಗಂಟೆಗೆ ನಾಳೆ ಮುಂಜಾನೆ PMI data of the China ಬರುತ್ತೆ. ಡೆಫಿನೆಟ್ಲಿ ಮೆಟಲ್ ಸ್ಟಾಕ್ಸ್ ನ ಅಬ್ಸರ್ವೇಷನ್ ಮಾಡ್ಕೊಳ್ಳಿ, ಇಲ್ಲ ಆಕ್ಷನ್ ಬರುವ ಚಾನ್ಸಸ್ ಹೆವಿ ಇದೆ. Because Chinese data ಜೊತೆ ಮೆಟಲ್ ಸ್ಟಾಕ್ಸ್ ನ ಕಂಪ್ಯಾರಿಸನ್ ಮಾಡಬೇಕು, because we are the main consumer and exporters also in the metals system. Okay, ಇದನ್ನೆಲ್ಲ ನೋಡ್ಕೊಂಡ್ಮೇಲೆ ನಮ್ ನೋಡ್ತಿದ್ದೀರಿ gift Nifty. So gift Nifty ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು hardly plus 23 points opening here. So ಅನ್ಕೊಂಡ್ರೆ ನಿನ್ನೆ ಮಾರ್ಕೆಟ್ ನಲ್ಲಿ 24,350 ಲೆವೆಲ್ ಮಾರ್ಕೆಟ್ ನಲ್ಲಿ ಒಂದು ರಿಜೆಕ್ಷನ್ ಮಾಡಿ ನಿಂತ್ಕೊಂಡಿದೆಲ್ಲ, ಅದೇ ಜಾಗದಲ್ಲಿ ಹೆಚ್ಚು ಕಮ್ಮಿ ಓಪನ್ ಆಗತ್ತೆ ಅಥವಾ ಪ್ಲಸ್ ಅಲ್ಲಿ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. ಸೊ 24,350 ಮೇಲೆ ನಿಂತ್ಕೊಂಡಿದೆ, ಹೈಯರ್ ಲೋ ಆಗ್ತಾ ಇದೆ ಅಂದ್ರೆ ಎಸ್ ಸರ್, ಇವತ್ತಿನ ಒಂದು ಟಾರ್ಗೆಟ್ 24,500 ರೆಡಿ ಇದೆ ನಮಗೆ ಅಂತ ತಿಳ್ಕೋಬೇಕು. Because ಈ level next round number psychology target 24,500. Okay, what about oil data? ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ನಿಮ್ಮ ಒಂದು ಹೊಸ ಡ್ರಾಯಿಂಗ್ಸ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, first of all first day angle switch ಮಾಡಿ ಮೇಜರ್ ಲೆವೆಲ್ ನ ಮಾರ್ಕ್ಔಟ್ ಮಾಡ್ಕೊಳ್ತೀರಿ. ಓಕೆ, ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ಏನಿದೆ ಅದನ್ನ ಹಾರಿಜೆಂಟಲ್ ರೆಕ್ಟಾಂಗಲ್ ಯೂಸ್ ಮಾಡೋಣ. Okay, top is this one, 64. ಬಾಟಮ್ ಅಲ್ಲಿ ಮೇಜರ್ ಕಾಮನ್ ಆಗಿ ಲೈನ್ ಕಾಯ್ತಾ ಇರೋದು 61.5 ಲೆವೆಲ್. ಸೊ ಇದನ್ನ ನೋಡ್ಕೊಂಡ್ಮೇಲೆ ನಮ್ಗೆ ಗೊತ್ತಾಗೋದು 30 ಮಿನಿಟ್ಸ್ ಸ್ವಿಚ್ ಮಾಡ್ಕೋತೀರಿ. 30 ಮಿನಿಟ್ಸ್ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಈ ರೇಂಜ್ ಫಿಕ್ಸ್ ಆಗಿದೆ, 62 ಅಬೌವ್, ಬಾಟಮ್ ಅಲ್ಲಿ 61 ಅಥವಾ 61.5 ಹತ್ರ ಹತ್ರ ಕುತ್ಕೊಂಡಿದೆ. ಸೊ ಟಾಪ್ ಮಾರ್ಕ್ ಮಾಡೋಣ. ಇಲ್ಲೂ ಕೂಡ ಟಾಪ್ ಮಾರ್ಕ್ ಮಾಡಿ ಇನ್ ಕೇಸ್ ಏನಾದ್ರು boundary breakout, this one is easy, ಅಥವಾ ಇಲ್ಲಿ ಹೋದ್ರೆ ಬಹಳ ಕಷ್ಟ ಇರ್ತದೆ, ಸ್ಲೋ ಅಲ್ಲಿ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಮಾಡೋಣ $62 ಮೇಲೆಗಡೆ ಹೋಗ್ತಾ ಇದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಪ್ರಕಾರ ನೀವು ಆಯಿಲ್ ನಲ್ಲಿ ಅಥವಾ ಕ್ರೂಡ್ ಆಯಿಲ್ ನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. What about natural gas? ನಿನ್ನೆ ನಾವು ಡಿಸ್ಕಷನ್ ಮಾಡ್ದಂಗೆ ಎಸ್ ಟ್ರೆಂಡ್ ಅಂತೂ ಬ್ರೇಕ್ಔಟ್ ಆಗಿದೆ ಡಿಸ್ಕಷನ್ ಮಾಡಿದ್ವಿ. Yes, trend has been breakout ಆಗಿದೆ. ಈಗ ಟ್ರೆಂಡ್ ನ ದಾಟ್ಬಿಟ್ಟು ಮಾರ್ಕೆಟ್ 285 ಹತ್ರ ಹತ್ರ ಹೋಗಿದೆ. So what about in a day angle? Day angle ಅಲ್ಲಿ ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ ರಿವರ್ಸಲ್ ಕಾಣ್ತಾ ಇದೆ. ಎಸ್, ಸೊ ಇವತ್ತಿನ ಟಾಪ್ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ, ಲೈಕ್ 287 ಟಾಪ್ ಇದೆಯಲ್ಲ, ಅದನ್ನ ಬ್ರೇಕ್ಔಟ್ ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡೋಣ. Whatever the fall has happened earlier ಅಲ್ಲೆಲ್ಲ ಟಾರ್ಗೆಟ್ ನ ಮಾಡ್ಲಿಕ್ಕೆ ಶುರು ಮಾಡೋಣ. ಯಾವ್ದೋ ಟಾರ್ಗೆಟ್ ನ ಮಾಡ್ತೀರಿ? Simple. So okay, simple market ಇಲ್ಲೊಂದು ರಿಜೆಕ್ಷನ್ ಕ್ರಿಯೇಟ್ ಮಾಡಿತ್ತು, ಇದಕ್ಕಿಂತ ಮುಂಚೆ ಕೂಡ ರಿಜೆಕ್ಷನ್ ಇದೆ, ನೋಡ್ಕೊಳ್ತೀರಿ. ಈ ಎಲ್ಲ ರಿಜೆಕ್ಷನ್ ಲೆವೆಲ್ ಕೂಡ ನಮ್ ಟಾರ್ಗೆಟ್ ಆಗುತ್ತೆ 295. ಇದನ್ನ ದಾಟಿದ್ರೆ ಮಾರ್ಕೆಟ್ ನಮ್ಗೆ ಹೋಗೋದು ಅರೌಂಡ್ ಈ ಲೆವೆಲ್ ಕೂಡ ಹೋಗ್ಬೋದು, that's around 320 ಹತ್ರ ಹತ್ರ. ಎಸ್, ಎಕ್ಸಾಕ್ಟ್ಲಿ ನೋಡ್ಕೊಂಡ್ರು 310 ಈ ಲೆವೆಲ್ಗಳನ್ನ ಟ್ರೈ ಮಾಡೋಣ. ಬಟ್ ಇದೇ ಲೆವೆಲ್ ನಲ್ಲಿ ಮಾರ್ಕೆಟ್ ರಿಜೆಕ್ಷನ್ಸ್ ಕೂಡ ಆಗ್ಬೋದು, ಅಬ್ಸರ್ವ್ it. Okay, breakout ಅಥವಾ ಇಲ್ಲಿ ರಿಜೆಕ್ಷನ್ ಅಬ್ಸರ್ವ್ ಮಾಡೋಣ. ಇಲ್ಲ ಫ್ಲಾಟ್ ಆಗಿ ಓಪನ್ ಆಗು 280 ಅಥವಾ 278 ಅದ ಹತ್ರ ಟ್ರೇಡ್ ಆಗ್ತಾ ಇದ್ರೆ failure can go lead to market again to 260 level. So what about gold? Gold ಅಲ್ಲಿ ಏನ್ ನಡೀತಾ ಇದೆ ಅಬ್ಸರ್ವ್ ಮಾಡೋಣ. ಓಕೆ, ಸದ್ಯ ಮಟ್ಟಿಗೆ ಗೋಲ್ಡ್ ಅನ್ನು ನೋಡ್ಕೊಂಡ್ರೆ yes, we have a range bound action. ನಿನ್ನೆ ಕೂಡ ಅಬ್ಸರ್ವ್ ಮಾಡಿದ್ವಿ, ಇಲ್ಲಿಂದ ಮಾರ್ಕೆಟ್ ಜಂಪ್ ಆಯಿತು 3280 ಅಂಡ್ ಟಾರ್ಗೆಟ್ 325 3350 ಹೋದ. ಮತ್ತೆ ಮಾರ್ಕೆಟ್ ಇದೇ ರೇಂಜ್ ಒಳಗೆ ಕುತ್ಕೊಂಡಿದೆ ಅಂದ್ರೆ ಎಸ್, ಮತ್ತೆ ಈ ರೇಂಜ್ ನ ಇಲ್ಲಿವರೆಗೂ ಬರ್ಬೋದು ಅಥವಾ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಶುರು ಆಗುತ್ತೆ ಅಂತ ತಿಳ್ಕೊತೀರಿ. Either market breakout, either market failure ಅನ್ನುವ ಸಿಸ್ಟಮ್ ಅಲ್ಲಿ ಗೋಲ್ಡ್ ಈಗ ಕಾಯ್ತಾ ಕೂತ್ಕೊಂಡಿದೆ. ಸೊ ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿ ಮುಗಿಸಿದ್ವಿ. ಓಕೆ, ಆಯಿಲ್ ಆಗ್ಲಿ, ನ್ಯಾಚುರಲ್ ಗ್ಯಾಸ್ ಆಗ್ಲಿ, ಗೋಲ್ಡ್ ಆಗ್ಲಿ ಡಿಸ್ಕಷನ್ ಮಾಡಿದ್ವಿ. ಮನಿ ಕಂಟ್ರೋಲ್ ಪ್ರಕಾರ ನಾವು ಇವನ್ ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿದ್ವಿ. ಎಲ್ಲವೂ ಫ್ಲಾಟ್ ಆಗಿದೆ. ADR ಗಳು ಕೂಡ ಫ್ಲಾಟ್ ಆಗಿದೆ. ಇವತ್ತೇನಾದ್ರು ಇಂಪಾರ್ಟೆಂಟ್ ಡೇಟಾ ಬರುತ್ತೆ ಅಂದ್ರೆ ಈ ಅರ್ನಿಂಗ್ ಎಸ್ಟಿಮೇಟ್ಸ್ ಇದೆ, ಗೋ ಅಂಡ್ ಚೆಕ್. ಸೊ ಲಿಟರಲ್ ನೋಡ್ಬೋದು, ನಿನ್ನೆ BPCL ಒಂದು ರ್ಯಾಲಿ ಮಾಡ್ಕೊಂಡಿದ್ದ, ಅರ್ನಿಂಗ್ ಎಸ್ಟಿಮೇಟ್ಸ್ ಬರ್ತಾ ಇದೆ ಅದ್ರದ್ದು ಕೂಡ. ಅಂಡ್ ಪ್ರಾಜ್ ಇಂಡಸ್ಟ್ರಿ ಆಗ್ಲಿ, ವಿಶಾಲ್ ಮೆಗಾಮಾರ್ಟ್ ಆಗ್ಲಿ, ಬಜಾಜ್ ಫಿನ್ಸರ್ವ್ ಆಗ್ಲಿ, ಸೊ ಅರ್ನಿಂಗ್ ಎಸ್ಟಿಮೇಟ್ಸ್ ಇದೆ. ಇವುಗಳಲ್ಲಿ ಸ್ವಲ್ಪ ನೀವು ವೊಲ್ಟಾಲಿಟಿಗಳನ್ನ ಅಬ್ಸರ್ವೇಷನ್ ಮಾಡ್ತಾ ಇದ್ರಿ. ಓಕೆ, ಅರ್ನಿಂಗ್ ಮಂತ್ ನಡೀತಾ ಇದೆ, ಇನ್ನು May 15 ಅಥವಾ ಎಂಡ್ ವರೆಗೂ ನಡೀತಾ ಇರ್ತದೆ. ಸೊ ಯಾವ ಸ್ಟಾಕ್ ಅಲ್ಲಿ ಇದೆ ಅದನ್ನ ಲೈಕ್ ಕೀನ್ಲಿ ಅಬ್ಸರ್ವ್ ಮಾಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಒತ್ತಾಯ ಅಥವಾ ಪ್ಲಾನ್ ಹಾಕೋತೀರಿ. ಸೊ ಎನಿವೇ, ಇಲ್ಲಿ ಸ್ಟಾರ್ಟಿಂಗ್ಲಿ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದೆ, ಗ್ಯಾಪ್ ಅಪ್ ಅಂತೂ ಅಲ್ವೇ ಅಲ್ಲ, it's flat ಅಥವಾ ಪಾಸಿಟಿವ್ ಓಪನ್ ಅಂತ ಕಾಣ್ತಾ ಇದೆ. So expectation 24,500 for a day. Yes, let's see how the market is going to work out. Video ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.